ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಅಶ್ವಿನಿ. ಬನ್ನಿ, ಇಲ್ಲೇ ಬೆಳ್ಳಾವಿ ಕ್ರಾಸಿಂದ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿರುವ ಸಾಕ್ಷಿ ರಿಟ್ರೀಟ್ ಅಂತೇಳಿ ಒಂದು ರೆಸಾರ್ಟ್ ಇದೆ. ಆ ರೆಸಾರ್ಟ್ ಅಂತೂ ತುಂಬಾ ಚೆನ್ನಾಗಿದೆ, ವಾತಾವರಣ ಅಂತೂ. ಇದು ಆಫೀಸು ಈ ರೀತಿನಲ್ಲಿ ಅಂದರೆ ತುಂಬ ಚೆನ್ನಾಗಿದೆ. ಹಾಲ್ ಇದು ಊಟದ ಹಾಲ್ ಈ ಥರ ಇದೆ. ಹಾಗೆ ಬನ್ನಿ, ಇಲ್ಲಿನ ವಾತಾವರಣ ಅಂತೂ ತುಂಬ ಬ್ಯೂಟಿಫುಲ್ ಆಗಿದೆ. ಒಂಥರ ನಾವೆಲ್ಲೋ ಮಡಿಕೇರಿಗೆ ಹೋಗಿದ್ದೀವೇನೋ ಅನ್ನೋಷ್ಟು ಆ ಥರ ಸೀನರಿ ಕೂಡ ಕ್ರಿಯೇಟ್ ಮಾಡಿದ್ದಾರೆ. ತುಂಬ ಗೇಮ್ಸ್ಗಳಿದೆ, ಮಕ್ಕಳು ಕೂಡ ಆಟಾಡೋದಕ್ಕೆ ಎಂಜಾಯ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ಫ್ಯಾಮಿಲಿ ಹೋಗಿ ಒನ್ ಡೇ ಸ್ಪೆಂಡ್ ಮಾಡೋದಕ್ಕೆ ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿ ಆದಷ್ಟು ಊಟಗಳು ವೆಜ್ಜಲ್ಲಿ ಸಿಗುತ್ತೆ. ಈ Resort ಬಂದುಬಿಟ್ಟು ಮಲ್ಲಣ್ಣ ಅವ್ರದ್ದು. ಅವರು ತುಮಕೂರಲ್ಲಿ ಪೃಥ್ವಿ ರೆಸ್ಟೋರೆಂಟ್ ಇದೆಯಲ್ಲ, ಈ ದೊಡ್ಡ ಮನೆ ನರ್ಸಿಂಗ್ ಹೋಮ್ ಆಪೋಸಿಟೇ ಇದೆ ಅಲ್ಲಿ. ಅವರ ಜೀವನ ಸ್ಟೋರಿ ಕೇಳಿದ್ರಂತೂ ನಾವಂತೂ ತುಂಬಾ ಇನ್ಸ್ಪೈರ್ ಆಗ್ತೀವಿ. ಖಂಡಿತ ಒಂದು ದೊಡ್ಡ ಆಕಾಂಕ್ಷೆ ಇಟ್ಕೊಂಡು ಆ ಗುರಿನ ಇಟ್ಕೊಂಡು ಆ ಗುರಿಗೆ ತಲುಪಬೇಕು ಅಂದರೆ ಕಾರ್ಯ ಕಾರಣ ಹಾಗೆ ಪರಿಣಾಮ ಕೂಡ ಚೆನ್ನಾಗಿ ಬರುತ್ತೆ. ಅಂದರೆ ನಾವು ಮಾಡೋ ಅಂಥ ಕಾರ್ಯ ತುಂಬ ಚೆನ್ನಾಗಿದ್ದು ಅದು ಪರಿಣಾಮವಾಗಿ ಚೆನ್ನಾಗಿ ನಾವು ಮಾಡಿಕೊಂಡಾಗ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅನ್ನೋದಕ್ಕೆ ಈ ರಿಸಲ್ಟ್ನ ಓನರೇ ಕಾರಣ. ಈ ರೀತಿಯಲ್ಲಿ ಎಲ್ಲ ತುಂಬ ಚೆನ್ನಾಗಿದೆ. ಇದೆಲ್ಲ ನನ್ನ ಮಗನೇ ವಿಡಿಯೋಸ್ ಮಾಡಿದ್ದು. ನೀವು ಹಾಗೇ ಇಲ್ಲಿ ಧ್ಯಾನ ಮಾಡೋದಾದರೂ ಮಾಡ್ಬೋದು. ಧ್ಯಾನ ಕೇಂದ್ರ ಒಂದು ಹಾಲ್ ಕೂಡ ಇರುತ್ತೆ. ಪ್ಲಸ್ ಅದರಲ್ಲೇ ಒಂದು ಸ್ವಲ್ಪ ಡಿ ಜೆ ಆ ಥರ ಎಲ್ಲ ಇರುತ್ತೆ. ನೀವು ಒನ್ ಡೇ ಸ್ಪೆಂಡ್ ಮಾಡಿಬಿಟ್ಟು ನೀವು ಡ್ಯಾನ್ಸ್ ಆ ಥರ ಎಲ್ಲ ಎಂಜಾಯ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಬರ್ತಡೇ ಪಾರ್ಟಿ ಆ ಥರ ಎಲ್ಲ ಮಾಡ್ಕೊಳ್ಳೋದಕ್ಕೆ ಒನ್ ಡೇ ಟ್ರಿಪ್ಪು ತುಂಬ ಚೆನ್ನಾಗಿರುತ್ತೆ. ಅದು ಒಬ್ಬರಿಗೆ ಫೀಸ್ ಬಂದುಬಿಟ್ಟು ನೈನ್ ಫಿಫ್ಟಿ ಅಂತ, ತೌಸಂಡ್ವರೆಗೂ ಇರುತ್ತಂತೆ. ಏನಾದರೂ ಸ್ವಲ್ಪ ಡಿಸ್ಕೌಂಟ್ ಅಂದರೆ ನೈನ್ ಫಿಫ್ಟಿ ಮಾಡ್ಕೋತಾರೆ, ಅಷ್ಟು ಅಮೌಂಟ್ ಇರುತ್ತೆ. ಹಾಗೆ ಇಲ್ಲಿ ಎಲ್ಲ ಅಂದರೆ ನಮ್ಮ ಸಂಸ್ಥೆಗೆ ಪರಿಚಯ ಇರೋದ್ರಿಂದ ನಮಗೊಂದು ಕ್ಯಾಂಪ್ ಟೈಪ್ ಏನೋ ಒನ್ ಡೇ ಕೊಟ್ಟಿದ್ದರು. ಆ ರೀತಿಯಲ್ಲಿ ನಾವು ವಿಸಿಟ್ ಹೋಗಿದ್ವಿ. ತುಂಬ ಇಷ್ಟ ಆಯಿತು. ಒಂದ್ಸರಿ ಫ್ಯಾಮಿಲಿ ಜೊತೆ ಕೂಡ ಹೋಗಬೇಕು ಅನ್ನೋಷ್ಟು ತುಂಬ ಇಷ್ಟ ಆಯಿತು. ನೋಡಿ, ನನ್ನ ಮಗ ಏನೋ ಪಿ ಪಿ ಆ ಥರ ಓದ್ತಾ ಇದ್ದಾನೆ. ಈ ಥರ ಎಲ್ಲ ಗೇಮ್ಸ್ ಇದೆ, ಹಾಗೆ ಕ್ರಿಕೆಟ್ ಫೀಲ್ಡ್ ಇದೆ, ಮತ್ತು ಬ್ಯಾಸ್ಕೆಟ್ ಬಾಲ್ ಕೂಡ ಇದೆ. ಆಡೋ ಅಂಥವ್ರು ಆಡ್ಬೋದು. ಹಾಗೆ ಮತ್ತು ನೀವು ಫೋಟೋ ಶೂಟಿಂಗ್ ಅಂತ ಅಂದರೂ ಕೂಡ ತುಂಬ ಚೆನ್ನಾಗಿದೆ. ಫ್ರೇಮೆಲ್ಲ ಸೆಟಪ್ ಮಾಡಿಕೊಟ್ಟಿದ್ದಾರೆ. ಸೀನರಿ ತುಂಬ ಚೆನ್ನಾಗಿರುತ್ತೆ ಫೋಟೋ ಶೂಟ್ಗೆಲ್ಲ. ಆ ಥರ ಕೂಡ ನೀವೊಂದು ಒನ್ ಡೇ ಟೈಮ್ ಸ್ಪೆಂಡ್ ಮಾಡ್ಬೋದು. ನೋಡಿ, ಈ ರೀತಿಯಲ್ಲಿ ಶ್ರೇಯಸ್ ಆಟಾಡಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದ. ಪ್ಲಸ್ ಸ್ವಿಮ್ಮಿಂಗ್ ಇರುತ್ತೆ, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಒನ್ ಡೇನಲ್ಲಿ ಅವರು ತುಂಬ ಚೆನ್ನಾಗಿ ಎಂಜಾಯ್ ಕೂಡ ಮಾಡ್ಬೋದು.
ಒಮ್ಮೆ ವಿಸಿಟ್ ಮಾಡಿ ನೀವು ಕೂಡ. ಹಾಗೆ ಅಲ್ಲಿ ನೀವು ಒನ್ ಡೇ ಏನಾದರೂ ಇರ್ತೀವಿ ಅಂತ ಬುಕ್ಕಿಂಗ್ ಮಾಡಿಕೊಂಡಾಗ ನೀವು ಮಾರ್ನಿಂಗ್ ಹೋಗಬೇಕಾಗುತ್ತೆ. ಮಾರ್ನಿಂಗ್ ಹೋದಾಗ ಒಂದೊಳ್ಳೆ ಕಾಫಿ ಅಥವಾ ಒಂದು ಕಷಾಯ ಕೊಡ್ತಾರೆ, ಅದು ತುಂಬಾ ಚೆನ್ನಾಗಿರುತ್ತೆ. ಮಧ್ಯಾಹ್ನದಿಂದ ಊಟ ಸಿಗುತ್ತೆ, ಅಂದರೆ ವೆಜ್ಜೇ ಸಿಗುತ್ತೆ. ಅವರು ಅವರು ಪೃಥ್ವಿ ರೆಸ್ಟೋರೆಂಟ್ ಇದೆಯಲ್ಲ ಅಲ್ಲಿಂದನೇ ಊಟ ಪಾರ್ಸೆಲ್ ತರಿಸ್ತಾರೆ. ಇಲ್ಲಿ ಏನಾದರೂ ಎಕ್ಸ್ಟ್ರಾ ಏನಾದ್ರು ಬೇಕು ಅಂದರೆ ಮಾಡಿಕೊಡೋದಕ್ಕೆ ಒಂದಿಬ್ಬರು ಇದ್ದಾರೆ. ಹರೀಶಣ್ಣ ಅಂತೇಳಿದ್ದಾರೆ ಅವರು. ಇಲ್ಲಿ ಇದ್ದಾರಲ್ಲ ಅವರೇ ಹರೀಶಣ್ಣ, ಅವರೇ ಕುಕ್ಕಿಂಗ್ ಮಾಡೋದು. ಹಾಗೆ ಮ್ಯಾನೇಜರ್ ಕೂಡ ಅವರೇ. ಏನೆಲ್ಲ ಸ್ಪೆಷಲ್ ಬೇಕು ಅಂದರೂ ಕೂಡ ಎಕ್ಸ್ಟ್ರಾ ಐಟಮ್ಸ್ನ ಅವರೇ ಪ್ರಿಪೇರ್ ಮಾಡಿಕೊಡ್ತಾರೆ. ನೋಡಿ, ಇದು ನಮ್ಮ ಟೀಮು, ನಮ್ಮ ಫ್ರೆಂಡ್ಸ್ ಎಲ್ಲ ಈ ರೀತಿಯಲ್ಲಿ ಒನ್ ಡೇ ಹೋಗಿದ್ವಿ. ಅಲ್ಲಿ ತುಂಬ ಚೆನ್ನಾಗಿತ್ತು. ನಮಗೆ ಮೀಟಿಂಗ್ ಇರೋದ್ರಿಂದ ಅಷ್ಟಾಗಿ ಎಂಜಾಯ್ ಮಾಡೋಕ್ಕೇನು ಅಷ್ಟು ಸಮಯ ಹೆಚ್ಚಾಗಿ ಸಿಗಲಿಲ್ಲ. ಊಟದ ಸಮಯದಲ್ಲೂ ಮತ್ತು ಬ್ರೇಕ್ ಇದ್ದಾಗ ಈ ರೀತಿಯಲ್ಲಿ ಸ್ವಲ್ಪ ಫೋಟೋಸು ಮತ್ತು ವೀಡಿಯೋಸ್ ಮಾಡ್ಕೊಂಡ್ವಿ. ಊಟ ಮಾಡಬೇಕಾದ್ರೆ ಸ್ವಲ್ಪ ನಾನು ಒಂದು ಸುಮ್ಮನೆ ಒಂದು ಫೋಟೋ ತೆಕ್ಕೊಂಡಿದ್ದೆ. ದಾಲು, ಚಪಾತಿ ಮತ್ತು ಕುರ್ಮ, ಇನ್ನೂ ಏನೇನೋ ಮೊಸರನ್ನ ಮತ್ತು ಸ್ವಲ್ಪ ರಸಮ್ಮು, ಗಟ್ಟಿ ಸಾಂಬಾರೇನೋ ಕೊಟ್ಟಿದ್ದರು. ಅದು ನಾನು ಫೋಟೋ ವೀಡಿಯೋ ಮಾಡ್ಕೊಂಡಿಲ್ಲ. ನೋಡಿ, ಶ್ರೇಯಸ್ ಅಂತೂ ತುಂಬ ಎಂಜಾಯ್ ಮಾಡ್ದ. ಅವನಂತೂ ಸ್ವಿಮ್ಮಿಂಗಲ್ಲೇ ಟೈಮ್ ಕಳೆದ್ಬಿಟ್ಟ ಮಧ್ಯಾಹ್ನದಿಂದನೂ. ಬಟ್ ನಾವು ಹೋದಾಗ ತುಂಬಾ ಮಳೆ ಬರ್ತಾಯಿತ್ತು. ಅಂದರೆ ನಾರ್ಮಲಾಗಿ ಮಳೆ ಬರ್ತಾನೆ ಇತ್ತು, ಬೆಳಗ್ಗೆಯಿಂದ ಸಂಜೆವರೆಗೂ ಮಳೆ ಅಂದರೆ ಮಳೆ. ಬಟ್ ಅದರಲ್ಲೂ ನಮ್ಮ ಜೊತೆ ಟ ಇರೋದಕ್ಕೆ ಬೋರ್ ಆಗುತ್ತೆ ಅಂತೇಳಿ ಈ ರೀತಿ ಸ್ವಿಮ್ಮಿಂಗಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ದ. ಗೇಮ್ಸ್ ಎಲ್ಲ ನೀವು ಏನು ಪ್ಯಾಕೇಜ್ ತೊಗೋತೀರೋ ಅದರಲ್ಲೇ ಅವೆಲ್ಲ ಸೇರಿಕೊಳ್ಳುತ್ತೆ. ಈ ರೀತಿಯಲ್ಲಿ ಮಕ್ಕಳಿಗೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ತುಮಕೂರಿಗೆ ಹತ್ತಿರ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬೆಳ್ಳಾವಿ ಕ್ರಾಸಲ್ಲಿ ಇಳ್ಕೊಂಡ್ರೆ ನಾವು ನಾವು ಆಟೋದಲ್ಲಿ ಹೋದ್ವಿ. ಆಟೋದಲ್ಲಿ ಎಂಬತ್ತು ರೂಪಾಯಿ ಪೇ ಮಾಡಿದ್ವಿ. ಅವರು ಆರಾಮಾಗಿ ಕರ್ಕೊಂಡು ಬಂದರು. ಕಾಮನಾಗಿ ಎಲ್ಲ ಪರಿಚಿತ ಇದು. ಮತ್ತು ಹಾಗೆ ಅವರ ಈ ರೆಸ್ ರೆಸಾರ್ಟ್ನ ರೆಸಾರ್ಟ್ನ ಓನರ್ ಬಂದು ಮಲ್ಲಣ್ಣ ಅವರು. ಅವರ ಜೀವನ ಸ್ಟೋರಿನ ಕೇಳಿದ್ರೆ ತುಂಬಾ ನಿಜ ನಮಗೊಂದು ಸ್ಫೂರ್ತಿ ಅಂತಲೇ ಹೇಳ್ಬೋದು. ಅವರು ಚೆನ್ನಾಗಿ ಕಂಫರ್ಟಬಲಾಗಿ ಮಾತಾಡ್ತಾರೆ ಕೂಡ. ಹಾಗೆ ನಿಮಗೇನಾದರೂ ಧ್ಯಾನ, ಯೋಗ ಈ ಥರ ಏನಾದರೂ ಆಸಕ್ತಿ ಇದ್ದರೆ ಅವರು ಸ್ವಲ್ಪ ಏನಾದರೂ ಬುಕ್ಸ್ ಆ ಥರ ಏನಾದರೂ ಕೊಟ್ಟು ಒಂದು ಹತ್ತು ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಅವ್ರು ನಿಮ್ಮ ಜೊತೆ ಟೈಮ್ ಕೊಡ್ತಾರೆ. ನೋಡಿ, ಈ ಥರ ಎತ್ತಿನ ಗಾಡಿ ಕೂಡ ಇದೆ, ಇಲ್ಲೇ ಬ್ಯಾಸ್ಕೆಟ್ ಬಾಲ್ ಕೂಡ ಇದೆ, ಇದೇ ಇದೇ ಫೀಲ್ಡ್ ಇದು. ಹಾಗೆ ಪಾರ್ಕಿಂಗ್ ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗಿದೆ. ಈ ರೀತಿನೆಲ್ಲ ಫ್ಯಾಮಿಲೀಸ್ ಕುತ್ಕೊಂಡೆಲ್ಲ ಚೆನ್ನಾಗಿ ಟೈಮ್ ಪಾಸ್ ಮಾಡ್ಬೋದು. ಇಲ್ಲಿ ಕೂಡ ನಿಮಗೆ ಡಿ ಜೆ ಇಲ್ಲಿ ಸೆಟ್ ಮಾಡಿಕೊಡ್ಬೇಕು ಅಂದರೂ ಈ ಫೀಲ್ಡಲ್ಲೇ ಕೂಡ ಡಿ ಜೆ ಹಾಕ್ಕೊಡ್ತಾರೆ. ಸಂಜೆವರೆಗೂ ನೀವು ಚೆನ್ನಾಗಿ ಎಂಜಾಯ್ ಮಾಡ್ಬೋದು.
ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಈ ತುಮಕೂರು ಕಡೆಯಿಂದ ಬಂದರೂ ಹತ್ರ ಆಗುತ್ತೆ, ಹಾಗೆ ಶಿರಾ ಭಾಗದಿಂದ ಬಂದರೂ ಕೂಡ ಹತ್ರನೇ ಆಗುತ್ತೆ. ಇದು ಬೆಳ್ಳಾವಿ ಕ್ರಾಸಿಂದ ಎರಡು ಮೂರು ಕಿಲೋಮೀಟರ್ ಆಗುತ್ತೆ. ಇದು ಸಾಕ್ಷಿ ರಿಟ್ರೀಟ್ ಅಂತೇಳಿ ತುಂಬ ಚೆನ್ನಾಗಿರುತ್ತೆ ಈ ರೆಸಾರ್ಟು. ನನಗಂತೂ ತುಂಬಾ ಇಷ್ಟ ಆಯಿತು. ಆವತ್ತಿನ ದಿನ ಅಂತೂ ತುಂಬ ಎಂಜಾಯ್ ಮಾಡಿದ್ವಿ. ಹಾಗೆ ನನಗಂತೂ ಸಖತ್ ಇಷ್ಟ ಆಯಿತು. ಹಾಗಾಗಿ ನಿಮ್ಮ ಜೊತೆ ಇದನ್ನ ಹಂಚ್ಕೋಬೇಕು ಅನ್ನಿಸ್ತು. ನಿಮಗೆ ಇಷ್ಟ ಆದರೆ ಈ ಥರ ಕೆಲವೊಂದು ರೀಲ್ಸ್ ಕೂಡ ಮಾಡಿಕೊಂಡು, ಅದೇ ಟೈಮ್ ಸಿಕ್ಕಿದಾಗ ಒಂದೆರಡು ಸರಿ ಈ ರೀತಿ ರೀಲ್ಸು, ಫೋಟೋಸು, ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡು ಆ ಡೇ ಫುಲ್ ತುಂಬ ಎಂಜಾಯ್ ಮಾಡಿ ತುಂಬಾ ಖುಷಿಪಟ್ವಿ. ಹಾಗೆ ಸಾನ್ವಿನೂ ಕರ್ಕೊಂಬರ್ಬೇಕಿತ್ತು ಅನ್ನಿಸ್ತು. Thank you.
ನಿಮಗೂ ಇಷ್ಟ ಆದರೆ ನೀವು ಒಮ್ಮೆ ಭೇಟಿ ನೀಡಿ, ಕಮೆಂಟ್ ಮಾಡಿ. Thank you.